Thank you thank you. ಓ ಸಾಕು ಸಾಕು, ಅಲ್ಲಿ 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 ಬನ್ನಿ ಅಲ್ಲಿ ಬನ್ನಿ. ಪಾರ್ಲೆ ಟೋಲು ಮೈಕ್ ಹೇಗೆ ವರ್ಕ್ ಆಗ್ತಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಬೇಕು, ಬಾಯ್ಸ್ ಎಲ್ಲ ಬಂದವ್ರು ಆಗಲೇ ಆರು ಗಂಟೆ. ಅಯ್ಯೋ ಅಯ್ಯೋ ಅಯ್ಯೋ, ನಾವೇ ಲೇಟು, ಹದಿನೆಂಟು ನಿಮಿಷ ಲೇಟಾ? ಹೌದು, ಬಾಯ್ಸ್ ಎಲ್ಲ ಬಂದವ್ರೆ, ಎಷ್ಟು ಜನ ಬಂದವ್ರೆ ಗೊತ್ತಿಲ್ಲ, ನೋಡೋಣ, ಮಾತಾಡ್ಸೋಣ ಯಾರ್ಯಾರು ಬಂದವ್ರೆ. ಹಬ್ಬ. ಸೊ ಈ ಒಂದು every ride nine number ride number seventeen ಎಲ್ಲ ರೆಡಿ ಇದ್ದೀವಿ. ಸೊ ಆಲ್ಮೋಸ್ಟ್ ಇಲ್ಲಿಂದ ಒಂದು ಇಪ್ಪತ್ತು ಜನ ಓಡ್ತೇವೆ, ಇಪ್ಪತ್ತೊಂದು ಓಡ್ತಾ ಇದೀವಿ. ಇನ್ನು ಮಿಕ್ತವರೆಲ್ಲ ಜಾಯ್ನ್ ಆಗ್ತಾರೆ. ಆಗುಂಬೆ ಹತ್ರ ಮತ್ತು ತಿ ದಾವಣಗೆರೆಯಿಂದೆಲ್ಲ ಬರ್ತಾರೆ. ಸೊ ಗಾಯ್ಸ್ ಓಕೆ ಓಕೆ ಇಲ್ಲಿಂದ ಓಡೋಣ. Ride number seventeen C K ಬಂದಿಲ್ಲ ಯಾಕೋ, ಮಗು ನಿನ್ನೆ ಮಗುವಿನ ಲೇಟಾಗಿ ಮಲಗ್ತು ಅಂದ್ಬಿಟ್ಟು ನೀವು ಹೋಗ್ತೀರಿ ಜಾಯ್ನ್ ಆಗ್ತೀನಿ ಅಂತ ಅಂದ. ಓಕೆ ಹೋಗೋಣ, let's go. So ಬಹಳ ದೂರ ಬಂದಿದ್ದೀವಿ ಆಲ್ಮೋಸ್ಟು ತುಮಕೂರಿಂದ. ಸೊ ರೋಡ್ ಸಾಕ್ತಾ ಇದೆ, ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ. ಇವಾಗ ಒಂದು ಬ್ರೇಕ್ಫಾಸ್ಟ್ ಲೊಕೇಶನ್ಗೆ ಸಿರಾ ಹತ್ರ ಪಾಕಶಾಲೆಗೆ ಹಾಕ್ತೀವಿ. ಸೊ ಏನಕ್ಕೆ ನಾವು ಉಡುಪಿ ರೂಟ್ನ ಹೋಗೋದು ನೀರು ರೂಟ್ ತೊಗೊಂಡಿದ್ದೀವಿ ಅಂದರೆ, ಆ ರೂಟು ನಾವು ಆಗುಂಬೆಗೆ ಹೋಗ್ಬೇಕು. ಸ್ವಲ್ಪ ಇಲ್ಲೆಲ್ಲ ಏನು ಅಂದರೆ ಒಂದು ಇನ್ನೂರು ಕಿಲೋಮೀಟ್ರ್ ಹೈವೇಲಿ ಹೋಗ್ಬಿಡ್ಬೋದಲ್ಲ ಅಂತ. ಮತ್ತು ಆಮೇಲೆ ಸಿಂಗಲ್ ರೋಡ್ಸು, ಅಲ್ಲಿ ರೋಡ್ ಬೇರೆ ಸರಿಗಿಲ್ಲ ಗುಡ್ಡೆ, ಆಮೇಲೆ ಹೆವಿ ಘಾಟ್ ಸೆಕ್ಷನು. ಸೊ ಅದಕ್ಕೋಸ್ಕರ ಚೇಂಜ್ ಮಾಡಿದ್ದೀವಿ, ನೋಡೋಣ ರೂಟು ಹೇಗಿದೆ ಅಂತ. ಸೊ ಸಿರಾ ಹತ್ರ ಇರೋ ಪಾಕಶಾಲೆಗೆ ಸೆಕೆಂಡ್ ಟೈಮ್ ಬರ್ತಾಯಿದ್ದೀನಿ. ಫಸ್ಟ್ ಟೈಮು ನಾವು ಮಹಾರಾಷ್ಟ್ರ ರೈಡ್ ಹೋದಾಗ, ನಾವು ಒಂದು ಟೀಮು ನಮ್ಮ ಟೀಮೆಲ್ಲ ಮಹಾರಾಷ್ಟ್ರ ಹೋದಾಗ ಇಲ್ಲಿ ನಮ್ಮ ಒಂದು ಬಬಿತಾ ಮೇಡಮ್ ಅಂತ ಸಬ್ ಇನ್ಸ್ಪೆಕ್ಟ್ರು ಸಿರಾದಲ್ಲಿರೋರು. ಸೊ ಅವರು ಇಲ್ಲೇ ನನಗೆ ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಸೊ ಫಸ್ಟು ನನಗೆ ಒಂಥರ ಅದೊಂಥರ ಸರ್ಪ್ರೈಸು, ಫುಲ್ಲು ಶಾಕು ನನಗೆ. ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮನ್ನ ಕರೆಸಿ ಈ ಥರ ಅಲ್ಲಿ, ಮತ್ತು ಇಲ್ಲೇ ಅವರು ಒಂದು ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿಸಿದ್ರು. ಸೊ ಅದಕ್ಕೇನು ಹೆಂಗಿದ್ರು ಈ ರೋಡಲ್ಲಿ ಯಾವುದು ಹೋಟ್ಲಿಲ್ಲ, ಆಗಲೇ ಕರೆಕ್ಟ್ ಟೈಮ್ ಏಳುವರೆ ಆಯಿತು, ಏಳು ಮುಕ್ಕಾಲು, ಹೊಟ್ಟೆ ಹಸುವಾಗ್ತಿದೆ. ಸೊ ಇದೇ ಬೆಸ್ಟು ಹೋಟ್ಲು, ಮತ್ತು ಚೆನ್ನಾಗಿದೆ ಈ ಒಂದು ಲೊಕೇಶನಲ್ಲಿ ಅಂದ್ಬಿಟ್ಟು ಪಾಕಶಾಲೆಗೆ ಹೇಳಿ ಹೋಗ್ತಾ ಇದ್ದೀವಿ. ಸೊ ಮೇಡಮ್ ಇವತ್ತು ಇಲ್ಲ, ಮೇಡಮ್ ಇವತ್ತು ಕೇರಳದಲ್ಲಿದ್ದಾರೆ, ಇದ್ದಿದ್ರೆ ಮೀಟಾಗಿರೋರು ಅವ್ರು. ಇದೇ ಅವ್ರದ್ದು.
ಇಲ್ಲೇ ಲಾಸ್ಟ್ ಟೈಮು ಇದೇ ಜಾಗದಲ್ಲಿ ನಿಂತ್ಕೊಂಡು ಮೇಡಮ್ ಅವ್ರು ಅಡ್ಡ ಹಾಕೋದು ನೋಡ್ಬಿಟ್ಟು ನಾನು ಭಯ ಆಗ್ಬಿಟ್ಬಿಟ್ಟಿದ್ದೆ. ಯಾರು ಗುರು ನಿಮಗೇನೋ ಹಾಕೋ ಯಾರೋ ಈಗ ಯಾವುದೋ ಕೇಸ್ ಮೇಲೆ ಹಳೆ ಕೇಸ್ ಯಾವ್ದಾದ್ರು ಓಪನ್ ಆಗಿಬಿಟ್ಟಿದ್ಯಾ ಹಾಕ್ಕೊಂಡು ಭಯ ಪಟ್ಬಿಟ್ಟಿದ್ದೆ. ಇಲ್ಲೇ ನಿಂತ್ಕೊಂಡು ಈ ಒಂದು ನೋಡಿ ಪಿಕ್ ಆಗ್ತಾಯಿದ್ದೀನಿ. ಇಲ್ಲೇ ಹಿಂಗೆ ನಿಂತು welcome ಮಾಡಿದರು. ಸೊ ತುಂಬ ಖುಷಿ ಆಯಿತು. ಇವತ್ತು ಇಲ್ಲೇ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ಸೂಪರ್, ಒಳ್ಳೆ ಚೆನ್ನಾಗಿತ್ತು ಪಾಕಶಾಲೆಯಲ್ಲಿ. Let's go. ಯಾರೋ ಕನೆಕ್ಟ್ ಆದ್ರಲ್ಲ ಅಲ್ಲ. ಸೊ ಪಂಚರ್ ಆಗಿತ್ತು ಒಂದು ಗಾಡಿ, ಶಶಾಂಕ್ ಅಂತ ಗಾಡಿ. ಅವ್ರ ಗಾಡಿ ಪಂಚರ್ ಹಾಕ್ಸ್ಕೊಂಡು ನಾವು ಏನು ಅಂದರೆ ನಾವು ರೂಟು ತೊಗೊಂಡಿದ್ದೆ ಬೇರೆ. ಆ್ಯಕ್ಚುಲಿ ಉಡುಪಿಗೆ ಬೇರೆ ರೂಟೇ ಇದೆ, ಅಂದರೆ ಹೆಬ್ರಿಗೆ. ಬಟ್ ನಾವು ಈ ರೂಟ್ ಏನಕ್ಕೆ ತೊಗೊಂಡು ಅಂದರೆ ಸ್ವಲ್ಪ ಆ ಕಡೆ ಹೈವೇ, ಬರೀ ಹೈವೇ, ಮತ್ತು ಒಂದು ಕಡೆ ಫುಲ್ ನ್ಯಾಷನಲ್ ಹೈವೇ ಬರುತ್ತೆ, ಆಮೇಲೆ ವಿಲೇಜ್ ಸೈಡು. ಬಟ್ ಈ ರೋ ಹೈವೇ ತೊಗೊಂಡು ರೋಡ್ ಎಲ್ಲೂ ಹಾಳಾಗಿಲ್ಲ. ಮತ್ತು ನೋಡಿ ಹಳೆ ಫೀಲಿಂಗ್ ಒಂಥರ, ಹಳೆ ಕುಣಿಗಲ್ ರೋಡು, ಮೈಸೂರು ರೋಡು, ಇದೇ ಥರನೇ ಈ ಥರ ಮರ. ಇಲ್ಲೇನು ಅಂದರೆ ಗಾಡಿನೂ ಹೀಟಾಗಲ್ಲ ಜಾಸ್ತಿ, ಮತ್ತು ನಮಗೂ ಜಾಸ್ತಿ ಸ್ಟ್ರೈನ್ ಆಗಲ್ಲ. ಒಂಥರ ತುಂಬ ಸೆಕೆ ಬಿಸಿಲು ಅಂತ ಏನೂ ಅನಿಸಲ್ಲ. ಯಾಕಂದರೆ ಈ ಒಂದು ಮ ಸೆ ಅಕ್ಕಪಕ್ಕ ಮರ ಇರೋದ್ರಿಂದ ನಮ್ಗೆ ಅದ್ರದ್ದು ಒಂದು ತಣ್ಣನೆ ಗಾಳಿ ಸಿಗುತ್ತೆ, ಸ್ವಲ್ಪ ಕೂಲ್ ಅಂತ ಕೂಲ್ ಅನಿಸುತ್ತೆ. ನಮ್ಗೆ ಈಗಲೂ ನೆನಪಾಗ್ತಿರೋದು ಹಳೆ ಕಾಲದಲ್ಲಿ, ಅಂದರೆ ಹಳೆ ಟೈಮಲ್ಲಿ ನಾವೆಲ್ಲ ಬಸ್ಸಲ್ಲಿ ಹೋಗ್ಬೇಕಾರೆ ಸೊ ಬ ಈ ಥರ ಮರಗಳೆಲ್ಲ ನೋಡ್ಕೊಂಡು ಹೋಗೋ ಒಂದು ಫೀಲಿಂಗು. ಸಿಂಗಲ್ ರೋಡು, ಟ್ರಾಫಿಕ್ ಇಲ್ಲ. ಆ್ಯಕ್ಚುಲಿ ಹಿರಿಯೂರು ಟು ಹೆಬ್ರಿ ರೂಟ್ ಇದು, ಅಂದರೆ ವಯಾ ತರೀಕೆರೆ ಮೇಲೆ ಹೋಗುತ್ತೆ. ಓ ಹಂಸು ಆಡ್ಸಿ ಆಡ್ಸ್ರಿ ಆಡ್ಸ್ರಿ. ಓ ಸೊ ಒಳ್ಳೆ ರೋಡ್. ಏನು ಅಂದರೆ ಮೇಯ್ನು ಟ್ರಾಫಿಕ್ ಮೂವ್ಮೆಂಟ್ಸ್ ಇಲ್ಲ, ಸಖತ್ತು ವೆಹಿಕಲ್ಸ್ಗಳು ಕಡಿಮೆ ಇದೆ, ಆರಾಮಾಗಿ ಹೋಗ್ಬೋದು, ಯಾವುದೂ ಇಲ್ಲ. ಮತ್ತು ಮೇಯ್ನ್ ಮರಗಳು ಒಂಥರ ಜಾಲಿ. ಬೇಕು ಅಂದರೆ ರೆಸ್ಟ್ ತೊಗೊಳ್ಬೇಕು ಅಂದರೆ ನೋಡಿ ಹೆಂಗಿದೆ ನೋಡಿ, ಇದು ಒಳ್ಳೆ ಗೋಪುರ ಇದೆ, ಹೆಂಗಿದೆ ಸೂಪರ್, ಹಿಂಗಿದೆ ಅದು ಗೋಪುರ ಥರ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸೂಪರ್ ಗುರು, ಸೈಕು. ಲಕ್ಕಳ್ಳಿ ಡ್ಯಾಮು ಒಳ್ಳೊಳ್ಳೆ ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭದ್ರಾ ವೈಲ್ಡ್ ಲೈಫಲ್ಲಿ ಹೋಗ್ತಾ ಇದ್ದೀವಿ ಈಗ. ಅಂದರೆ ಆ ಕಡೆ ಹೋಯ್ತು ಬ ಭದ್ರಾ ವೈಲ್ಡ್ ಲೈಫು. ಸೊ ಇಲ್ಲ ಆ ಕಡೆ ಆ ಕಡೆ ಫಾರೆಸ್ಟು, ನೀನು ಹಿಂದೆಗಡೆ ಫಾರೆಸ್ಟು. ಲಕ್ಕಳ್ಳಿ ಡ್ಯಾಮ್ ಕಾಣಿಸ್ತಾ ಇದೆ, ಬಟ್ ನೀರಿಲ್ಲ. ಓ ಸೂಪರ್ ನೋಡಿ, ಮಳೆಗಾಲದಲ್ಲಿ ಬಂದಿದ್ರೆ ಚೆನ್ನಾಗಿರೋದು. ಇದೇ ಭದ್ರಾ ಲಕ್ಕಳ್ಳಿ ಡ್ಯಾಮು. ಡ್ಯಾಮು ಗೆ ಡ್ಯಾಮ್ ಗೇಟ್ ಇಲ್ಲೇ ಇದೆ, ಬಟ್ ಲಕ್ ಭದ್ರಾ ಅಲ್ಲ, ಲಕ್ಕವಳ್ಳಿ. ಹಾಂ ಲಕ್ಕವಳ್ಳಿ. ಓ ಅದೇ ಬ್ರಿಡ್ಜ್ ಮೇಲೆ ಹೋಗ್ತೀನಿ ನೋಡು, ಡ್ಯಾಮ್ ಬ್ರಿಡ್ಜ್ ಮೇಲೆ. ಡ್ಯಾಮ್ ಅಲ್ಲಿದೆ, ಇಲ್ಲಿ ಭದ್ರಾ ನದಿ ಸೇತುವೆ. ನೀರು ಸ್ವಲ್ಪನೇ ಇದೆಯಲ್ಲ ಗುರು, ಇಷ್ಟೇ ಬಿಟ್ಟವ್ರು ನೋಡಿ ಕೆಳಗಡೆ ಒಂದೇ ಒಂಚೂರು. ನಮ್ಮ ಬಾಯ್ಸಲ್ಲಿ ಇಲ್ಲವ್ರು ಅವರು, ನಮ್ಮವ್ರವರು.
ಭದ್ರಾ ಡ್ಯಾಮು, ಭದ್ರಾ ಅಣೆಕಟ್ಟು. ಕಾರು ಕಾರು ಕಣೋ. ಫಸ್ಟ್ ಟೈಮ್ ಈ ಥರ, ಅಂದರೆ ಫಸ್ಟ್ ಟೈಮ್ ಅಂದರೆ ಬೇನ್ಸಲ್ಲಿ ಓಡಾಡಿದ್ದೀವಿ ಈ ಥರ ರೂಟ್ಸ್ಗಳಲ್ಲಿ. ಬಟ್ ಇವತ್ತು ನಾವು ಒಂದು ಕುಂದಾಪುರಕ್ಕೆ ಹೋಗೋಕ್ಕೆ, ಅಂದರೆ ಹೆಬ್ರಿಗೆ ಹೋಗೋಕ್ಕೆ ಈ ರೂಟಲ್ಲಿ ಈ ಥರ ಬರೀ ವಿಲೇಜ್ ಸೈಡಲ್ಲಿ ಹೋಗ್ತಾಯಿದ್ದೀವಿ, ಹೈವೇಗೆ ಬಂದಿಲ್ಲ. ಬರೀ ವಿಲೇಜ್ ಸೈಡು, ಫಾರೆಸ್ಟು ನೋಡಿ ಎಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಸಖತ್ ಇಷ್ಟ ಆಯಿತು ಈ ರೂಟೆಲ್ಲ. ಮಳೆಗಾಲದಲ್ಲ ನಿಜ ನೆಕ್ಸ್ಟ್ ಲೆವೆಲಾಗಿ ಓಡಾಡ್ಬೋದು ಈ ರೂಟಲ್ಲಿ ಪಕ್ಕ. ಮಳೆಗಾಲದಲ್ಲಿ ಒಂದು ಸ್ಕೀಮ್ ಹಾಕೋತೀನಿ, ಹೆಬ್ರಿ ಆಗುಂಬೆಗೆ ಹೋಗ್ಬೇಕು ಅಂದ್ರೆ ಈ ರೂಟು ಪರವಾಗಿಲ್ಲ. ಸ್ವಲ್ಪ ಏನು ಅಂದರೆ ಟೈಮಿಂಗು ಚೇಂಜ್ ಆಗುತ್ತೆ, ಸ್ಪೀ ಟೈಮ್ ಮೇಂಟೈನ್ ಆಗೋಲ್ಲ. ಏನಕ್ಕೆ ಅಂದರೆ ಗೊತ್ತಲ್ಲ, ವಿಲೇಜ್ ರೂಟು ಮತ್ತು ಫಾರೆಸ್ಟ್ ರೂಟು. ಈಗ ನಾವು ಹೋಗ್ತಾ ಇರೋದು ಬ ಭದ್ರಾ ವೈಲ್ಡ್ ಲೈಫಲ್ಲಿ ಹೋಗ್ತಾ ಇದ್ದೀವಿ, Bhadra wild life sanctuary. Super. ಯಾವ್ದು ಗುರು ಇದು? ಸಾಕಾದ. ಏ ಬ್ರಿಡ್ಜ್ ಮೇಲೆ ನಿಲ್ಸೋಣ ಎಲ್ಲರೂ, ಬ್ರಿಡ್ಜ್ ಮೇಲೆ ನಿಲ್ಸೋಣ. ಏ ಎಲ್ಲ ಲೈನ್ ಬ್ರಿಡ್ಜ್ ಮೇಲೆ ನಿಲ್ಸಿ, ಫೋಟೋ ಹೊಡಿಯೋಣ, ಫೋಟೋ ಹೊಡಿಯೋಣ. ಎಲ್ಲ ಲೈನಿಗೆ ನಿಲ್ಸ್ಕೊಳ್ಳಿ. ಸಖತ್ತಾಗಿದೆ ಗುರು. ಎನ್ ಆರ್ ಪುರ ಹತ್ರ ಇದ್ದೀವಿ. ಏನು ಇಷ್ಟೊಂದು ನೀರಿದೆಯಾ? Wow, super of the beauty N R Pura. ಹೆಂಗಿದೆ ನೋಡಿ, ಹೆಂಗಿದೆ ಮಾನ್ಸೂನಲ್ಲಿ ನೆಕ್ಸ್ಟ್ ಲೆವೆಲ್ ಸ್ವರ್ಗ ಇದು. ಏ ನೋಡಿ ಹೆಂಗೆ ಹೋಗ್ತಾ ಇದೀವಿ ನೋಡಿ, ಆ ಮೋಟೋ ಜಿಪಿ ಥರ ಹೋಗ್ತಾ ಇದೀವಿ. ಎಲ್ಲ ಮಲಗಿಸ್ಕೊಂಡು. ಬೊಲೆರೋ ವಾ, ಫುಲ್ ಕರ್ವಾ. ವಾ, ಏನಿದೆ ಗೊತ್ತಾ ರೋಡು. ತೀರ್ಥ ತೀರ್ಥಹಳ್ಳಿ ತೀರ್ಥಹಳ್ಳಿ ಟು ಆಗುಂಬೆ ರೂಟು ಇವಾಗಲೇ ಹೆಂಗಿದೆ ಮಾನ್ಸೂನಲ್ಲಿ ಸ್ವರ್ಗ. ಸುಮ್ಮನೆ ಸ್ಲೋ ಆಗಿ ಫೀಲ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ ಮಳೆನ. ಫೈನಲಿ ಅಭಿ ಹೋಟ್ಲು ನೋಡ್ದನ ಸೀತನದ್ದಿದ್ದು ಇನ್ನೂ ಇಲ್ಲ ಮುಂದೆನಾ? ಎಷ್ಟು ದೂರ? ಹೌದಾ? ಮತ್ತು ನಾವು ನಿಂತ್ಕೋಬೇಕಂಗಾರೆ ಇಲ್ಲ ಜಂಕ್ಷನ್ ಬಿಟ್ಟು ಹೋಗ್ಬಿಟ್ರೆ ಅವರು ಅಲ್ಲಿ ಇಲ್ಲ ಅಣ್ಣ, ಅಲ್ಲಿ ಮುಂದೆ ನಿಲ್ಸು. ಚೆಕ್ ಪೋಸ್ಟ್ ಆದಮೇಲೆ ಚೆಕ್ ಪೋಸ್ಟ್ ಆದಮೇಲೆ ನಿಲ್ಸೋಣ. ಬರಲಿ ಬಾಯ್ಸಲ. ಆಗುಂಬೆ, ಶೃಂಗೇರಿ, ತೀರ್ಥಹಳ್ಳಿ ಸೂಪರ್. ಇಲ್ಲ ತೇಗ ಅಷ್ಟೇ. ಊಟ ಆಗಿ ಎಲ್ಲ ಈಗ ತಿರ್ಗಾ ಹೊರಡ್ತಾ ಇದೀವಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ನಮ್ಮ ಒಂದು ಏನು ರೆಸಾರ್ಟ್ ಮಾಡಿದ್ದೀವಲ್ಲ, ಸೊ ಸೂಪರ್. ನಮ್ಗೆ ನೋಡಿ ಎಸ್ಕಾರ್ಟಿಗೆ ಸ್ಕಾರ್ಪಿಯೋ ಬಂದಿದೆ. ಅವ್ರು ಯಾರು ಮುಂದೆ ಹೋಗಿದ್ದವರು? ಮುಂದೆ ಹೋಗಿದ್ಯಾರು? ಮುಂದೆ ಹೋಗಿದೆ. ಟ್ಯಾಪ್ ಮಾಡು, ಟ್ಯಾಪ್ ಮಾಡು.
ಏಯ್ ಜೊತೆಲೇ ಇಸ್ತಾರ ಎಂಟ್ರಿ ಕೊಟ್ಟು ಏನಪ್ಪ ಎಲ್ಲ ಐತಲ್ಲ, ಏನಿದು ಬ್ರೀತಿ ರೆಸಾರ್ಟು. ಓ ಹೆಂಗೂ ಇದ್ರು ಕೇಳು, ಬ್ರೀತಿ ರೆಸಾರ್ಟು ಬ್ರತ್ತಿ. ಏನಾಯ್ತು ಕಾಣಿಸ್ತಿಲ್ಲ ನೋಡು. ಸ್ಟೇ ಫಾಗ ಇಲ್ಲ ಪುರುಷರು. ಸೊ ರೆಸಾರ್ಟ್ ಎಂಟ್ರಿ ಕೊಡ್ತಿದ್ದಾಗೆ ನೋಡಿ ನಮ್ಮದು ಎಂಟ್ರಿ ನಮ್ದು ಎಂಟ್ರಿ ಲೆವೆಲ್ ನೋಡಿ ಹೆಂಗಿದೆ, ಫುಲ್ಲು ಧೂಳೆ ಬರ್ಸ್ಕೊಂಡು ಹೋಗ್ತಾ ಇದೀವಿ ಅಪ್ಪ. ಹ್ಞೂ ಲೋ ನಾವು ಬರ್ತೀರಿ ಅಂತೆಲ್ಲ ಮಣ್ಣಾಕೋರು ಪ್ಯಾಚು ಧೂಳೆ ಬರ್ಸ್ಕೊಂಬನ್ನಿ ಅಂತ ಅಲ್ಲಲ್ಲೇ ಮಣ್ಣು ಉದುರಿಸ್ಬಿಟ್ಟು ಹೋಗೋರೆ. ಅವ್ರು ಧೂಳು ಬರಲಿ ಅಂದ್ಬಿಟ್ಟೆ ಮಣ್ಣು ಉದುರಿಸ್ಬಿಟ್ಟು ಹೋಗಿರೋದವ್ರು. ಎಲ್ಲಿ ಬೇಕಾದ್ರು ಇದೆಲ್ಲ ಯಾರು ಬೇಕಾದ್ರು ಕೇಳಿದೆ. So near by Breethi resort ಅಲ್ಲ, ಬ್ರೀತ್ ರೆಸಾರ್ಟ್ ಅಲ್ಲ ಅದು, ಬ್ರೀತ್ ಬ್ರೀತ್ ರೆಸಾರ್ಟ್ ಅಂತ. ನಾನು ಸ್ವಲ್ಪ ಧೂಳು ಕಂಡು ಧೂಳು ಬಿದ್ದುಬಿಟ್ಟು ನಂಗೆ ಕರೆಕ್ಟಾಗಿ ಅದು ಕಾಣಿಸಿಲ್ಲ. ಸೊ ಅದರಿಂದ ಏನು ಬೈ ಒಂದು ಐದು ನಿಮಿಷ ಅಂತ ಅವ್ರು ರೆಡಿ ಮಾಡ್ಕೋತಾರಂತ. ಓಕೆ, ಆಫ್ ಮಾಡಿ ಆಫ್ ಮಾಡಿ ಗಾಡಿ ಹನ್ನೆರಡಲ್ಲಿ ಹಾಕ್ಕೊಳ್ಳಿ. ಫೋನ್ ಸರ್ ಕಾಲ್ ಮಾಡ್ತೀರಲ್ಲ? ಹಾಂ ಕಾಲ್ ಮಾಡ್ತಾರಂತೆ. ಹಾಂ ಇಲ್ಲ ಸರ್, ಹಾಂ ತಡ ಅವ್ರು ಕಾಲ್ ಮಾಡ್ತಾರಂತೆ. ಗಾಡಿ ಆಫ್ ಮಾಡಿ. ಸೊ ಗಾಡಿ ಗಾಡಿ ಆಫ್ ಮಾಡಿ. ಈಗ ಅವರು ಒಳಗಡೆ welcome ಮಾಡ್ತಾರೆ, ಚೆಂಡೆ ಹೊಡಿತಾರೆ, ಚೆಂಡೆ ಚೆಂಡೆ ಹೊಡಿತಾರೆ,
ಬಂಡೆ ಬಂಡೆ ಹೊಡಿತಾರೆ.
ಚೆಂಡೆ ಚೆಂಡೆ ಹೊಡಿತಾರೆ. ದಿಂಡ್
ಅಲ್ಲ, ನಾವು ಡ್ಯಾನ್ಸ್ ಮಾಡ್ಬೇಕಾ?
ಹಾಂ ನಿನ್ನ ಗಾಡಿ ಮೇಲೆ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ಬೇಕು ಈಗ. ಓ ಓ ಯಾರಪ್ಪ ಅದು? ಅಲ್ಲ ಮಜಾ ಅಲ್ಲ, ಇಲ್ಲ ಇಲ್ಲ ಇವನು ಮಾಡಿದ್ದು ಹಿಮಾಲಯನು. ಓಕೆ ಎಂಟ್ರಿ ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ ಇವಾಗ ವಿಡಿಯೋಲಿ ನೋಡ್ತೀರ ನೀವು. Wait for the surprise. Welcome. ಹಾಂ ಸೊ welcome ನೋಡಿ ಹೆಂಗಿದೆ ಅಂತ.
ಫುಲ್ಲು ವಾ ಸೂಪರ್. ಈ ಥರ welcome entry ನಮಗೆ ಯಾವತ್ತೂ ನೋಡಿರಲಿಲ್ಲ. ನಮ್ಮ ನೋಡಿ ಗಂಧದ ಗುಡಿ ಕ್ಲಬ್ ಅವ್ರಿಗೆ ಹೂವೆಲ್ಲ ಹಾಕ್ತವ್ರೆ. Thank you thank you. ಓ ನೋಡಿ ನೋಡಿ ಎಂಟ್ರಿ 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 ನೋಡಿ ಎಲ್ಲರಿಗೂ ಸೂಪರ್. ಚೆಂಡೆ ಅಲ್ಲಿ ಅಲ್ಲಿ ಬನ್ನಿ ಬನ್ನಿ ಬನ್ನಿ. ಹ್ಞೂ ಸಾಕು ಸಾಕು. ಅಲ್ಲಿ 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 ಬನ್ನಿ ಅಲ್ಲಿ ಬನ್ನಿ.
ಗಿರಣ ಸ್ಟೆಪ್ಪು ಸ್ಟೆಪ್ಪು ಹಂಗೆ.
ಅಲ್ಲಿ ನೋಡಲ್ಲಿ, ಎಲ್ಲ ಬರ್ಬೇಕಂತೆ.
ಗಿರಣ ಸ್ಟೆಪ್ಪು ಸ್ಟೆಪ್ಪು ಹಂಗೆ.
ಹೋಣ. ನಮ್ಮ ಕ್ಲಬ್ ಅವ್ರಿಗೆ welcome ನೋಡಿ ಹೆಂಗ್ ಮಾಡಿದ್ದಾರೆ. ಫುಲ್ ಪಾರ್ಕ್ ಮಾಡ್ಬಿಟ್ಟು ಊಸ್ಟು ಇಲ್ಲಿರೋ ಶೆಕೆಗೆ ಚಂಡಿ ಹೊಡಿತಿದ್ರೆ ಡ್ಯಾನ್ಸ್ ಆಡೋದ.
Welcome welcome drink ಕುಡ್ದು ರಿಟರ್ನ್ ವಾಪಸ್ ಸಿಂಗಲ್ ಚಂಡೆಯಲ್ಲಿ ಹೋಗೋ ಕೆಳಗಡೆ ಎಲ್ಲ ಬೈಕ್.
ಹ್ಞೂ ಹ್ಞೂ ಬನ್ನಿ, welcome drink ಕುಡ್ದೆ ರಿಟರ್ನ್ ಸಿಂಗಲ್ ಏನಿಲ್ಲ, ಚಂಡೆ ಹೊಡಿಕೋ ಹೋಗೋಣ.
ಓಕೆ ಓಕೆ ಆಯ್ತಾಯ್ತು.
ಇನ್ನೊಂದ್ಸಲಿ ಮಾಡು.
ಮಾಡ ಮಾಡ.
ಆಫ್ಟರ್ ಗ್ರ್ಯಾಂಡ್ welcome ನಮಗೆ ಇವಾಗ ನಮಗೆ ರೂಮ್ ಕೀಗೆಲ್ಲ ಇಸ್ಕೊಂಡಿದ್ದೀವಿ ರೂಮ್ ಹತ್ರ ಹೋಗೋಕ್ಕೆ. ಈಗ ರೂಮ್ಗೆ ಹೋಗೋಕ್ಕೆ ಒಂದು welcome ನಡೀತಾ ಇದೆ. ಎಲ್ಲ ಹುಡುಗರು ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ. ಈಗ ಇಲ್ಲಿಂದ ಮುಂದೆ ಹೋಗೋದು. ಏ ಬಾಗುರು ಬೇಗ, ಆಮೇಲೆ ಮರ್ಚ್ಕೊಳ್ಳಿವಾ. ಟೂ ಟೂನಾ ಬಾರ್. ನೋಡಿ ಹೆಂಗೆ welcome. ಈ ಥರ ಯಾರಾದ್ರು ನೋಡಿದ್ದೀರಾ ರೈಡಿಂಗ್ ಕ್ಲಬ್ಬಲ್ಲಿ ಈ ಥರ ಎಲ್ಲ welcome ಮಾಡಿಸಿ ಕ್ಲಬ್ನಲ್ಲಿ ಕರ್ಕೊಂಬಂದು ಈ ಥರ ಒಂದು ರೆಸಾರ್ಟ್ಗೆ ಕರ್ಕೊಂಡು ಹೋಗೋದು? ಅದೇ ನಮ್ಮ ಗಂಧದ ಗುಡಿ ಬೈಕರ್ಸ್ ಕ್ಲಬ್ನ ಸ್ಪೆಷಾಲಿಟಿ. ಫಸ್ಟ್ ಫಸ್ಟ್ ಇಯರ್ ಆ್ಯನಿವರ್ಸರಿಗೆ ಈ ಒಂದು ಡಿಫ್ರೆಂಟು ಸ್ಪೆಷಲ್ಲಾಗಿ ಒಂದು ಬೇರೆ ಥರನೇ ಒಂದು ಈ ಒಂದು ರೆಸಾರ್ಟಲ್ಲಿ ಹೊಸ ರೆಸಾರ್ಟ್ ಇದು. ಸೊ ಆದ್ದರಿಂದ ನಾವು ನಮ್ಮ ಕ್ಲಬ್ ಅವರೇ ಫಸ್ಟು ಎಂಟ್ರಿ ಕೊಡ್ತಾ ಇರೋದು ನೋಡಿ.
One one six one one six ಅವ್ರವ್ರ ರೂಮ್ಗೆ ಹೋಗ್ರಿ, ನಿಮ್ಮ ನಿಮ್ಮ ರೂಮ್ಗೆ ಹೋಗಿ. ಏ ನಿಮ್ಮ ಇವರು ಜೀವನ್ ಕುಮಾರ್ ಜೊತೆ, ಜೀವನ್ ಕುಮಾರು. ಸೂಪರ್ ನೋಡಿ ಹೆಂಗಿದೆ, ಸಖತ್ತಾಗಿದೆ, ಯೂನಿಕ್ ಆಗಿದೆ ರೆಸಾರ್ಟ್ ಮಾತ್ರ. ಒಳ್ಳೆ ಫಸ್ಟು ಎಂಟ್ರಿ ನಮ್ಮದೇ. ಏ ನಮ್ದು ಅಲ್ಲಿ ಮೇಲೆ
ಒನ್ ಒನ್ ಟೂ ಇಲ್ಲಿ ಇದೆಯಲ್ಲ ಬೈ
ಒನ್ ಒನ್ ಸಿಕ್ಸ್ ನಮ್ಗೆ ಕೊಟ್ಟಿರೋದು.
ಒನ್ ಒನ್ ಟೂ ಇಲ್ವಾ?
ಇವ್ರ ರೂಮ್ ನಂಬರು
ನಿಮ್ ರೂಮ್ ಎಲ್ಲಿ ಎಲ್ಲಿ ಹಾಕ್ಸ್ಕೊಂಡ್ರ?
ಮೇಲೆ ಮೇಲೆ ಮೇಲಿದೆ.
ಮೇಲೆ ಹಾಕ್ಸ್ಕೊಂಡ್ರ? ಇಲ್ಲೇ ಹಾಕ್ಸ್ಕೊಳ್ಬೇಕು.
ಅದೇ ಅವ್ರು ಯಾರೋ ಬೇರೆ ತೊಗೊಂಡಿದ್ದಾರೆ,
ತಗೊಂಡ್ರ ನೀವು ಆಲ್ರೆಡಿ ಫಸ್ಟೇ ಮಾಡ್ಕೊಳ್ಬೇಕು.
ಗೊತ್ತಿಲ್ಲ, ಈಗ ಇಸ್ಕೊಬಿಟ್ಟಿದ್ದಾರೆ. ಹೌದಾ?
ನದಿ ಕೆಳಗಡೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆಯ್ತು,
ಸೀಕೆ ಲೋ, ಅವ್ರು ಇಲ್ಲೇ ಹೋಗಿ ಅಂತಿದ್ದಾರೋ, ನೀವು ಇಲ್ಲೇ ಹೋಗಿ ಅಂತಿದ್ದಾರೆ.
ಇವರಿಬ್ರಿಗೆ ಈ ರೂಮ್ ಕೊಟ್ಬಿಡಿ,
ಅದೇ ಅದೇ ಅವ್ರಿಗೆ ಹೇಳಿ ಎಕ್ಸ್ಚೇಂಜ್ ಮಾಡೋಕ್ಕೆ ಹೇಳಿ, ಅವ್ರಿಗೆ ಮೇಲೆ ಕೊಡಿ ಅವ್ರಿಗೆ.
ಡಬಲ್ ಒನ್ ಸಪ್ರೇಟ್ ರೂಮ್ ಕೊಡ್ತೀವಿ. ನೂರ ಹನ್ನೊಂದು ಓಪನ್ ಇದೆ. ವಿದಿನ್ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಸರ್ ನಿಮ್ಗೆ.
ಹೌದಾ?
ನಿಮ್ಮಿಬ್ರಿಗೆ ಎಕ್ಸ್ಟ್ರಾ ಕೊಡ್ತೀವಿ.
ಹೌದಾ? ಅದು ಹಂಗೆ ಕ್ಯಾನ್ಸಲ್ ಅದು. ಹಾಂ, ಓಕೆ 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 ಆಯಿತು,
ಅಲ್ಲ ಅವ್ರಿಗೆ ಹೇಳಿ ಬಿಡ್ರಿ.
ಸರಿ ಸರಿ ಬಾರೋ. ಸೊ ರೂಮ್ ಒಳಗಡೆ ಎಲ್ಲ ಎಲ್ಲರೂ ಅವ್ರವ್ರ ರೂಮ್ ಹತ್ರನೇ ಪಾರ್ಕಿಂಗ್ ಮಾಡೋ ಥರ ಫೆಸಿಲಿಟಿ ಇದೆ ಈ ಒಂದು ಬ್ರೀತ್ ರೆಸಾರ್ಟಲ್ಲಿ. ಸೊ ಇದ್ರದ್ದು ಡೀಟೇಲ್ ಆಗು ನಾನು ಹಾಕ್ತೀನಿ. ಇವಾಗ ಅಲ್ಲಿ ಒಳಗಡೆ ಎಂಟ್ರಿ ಆಗಿದ್ದೀವಿ. ಸೊ ಅವ್ರವ್ರ ರೂಮ್ ಹತ್ರನೇ ವೆಹಿಕಲ್ ಪಾರ್ಕಿಂಗ್ ಆಗಿರುತ್ತೆ. ಸೊ ಸಖತ್ತು ಡಿಫ್ರೆಂಟಾಗಿದೆ ಮತ್ತು ಒಂದು ಕ್ಲೀನು, ಹಾಸ್ಪಿಟಾಲಿಟಿಯಲ್ಲೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಸೊ ಇಲ್ಲಿನ ಸ್ಟಾಫ್ ಆಗಲಿ. ಸೊ ಇದ್ರದ್ದು ಡೀಟೇಲ್ ವಿಡಿಯೋನ ನಾನು ನಿಮಗೆ ಮುಂದಿನ ಲಾಗಲ್ಲಿ ತೋರಿಸ್ತೀನಿ. ಇದ್ರದ್ದು ಎಲ್ಲಿದೆ, ಎಲ್ಲಿ ಬರುತ್ತೆ ಪ್ಲೇಸು, ಇದ್ರದ್ದು ಹಾಸ್ಪಿಟಲಿ ಹೆಂಗೆ ಬಂದ್ಬಿಟ್ಟು ಈ ಕಡೆ ಹಾಕು ಒನ್ ಒನ್ನು. ಓಕೆ ಸ್ನೇಹಿತರೆ, ಮತ್ತೊಂದು ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.